Chaitra Jarika YouTube ಚಾನಲ್ಗೆ ಸ್ವಾಗತ. ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವರಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾನು ವರಲಕ್ಷ್ಮಿ ಹಬ್ಬ ಸಿಂಪಲಾಗಿ ಮಾಡ್ತೀನಿ. ಬ್ಲೌಸಲ್ಲಿ ಮೂರು ವರ್ಷ ಬ್ಲೌಸಲ್ಲೇ ಉಡಿಸ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಗಳಿಗೆ ಬೇರೆ ಹುಷಾರಿರಲಿಲ್ಲ, ನಾನು ಸಿಂಪಲಾಗಿ ಮಾಡಿದ್ದೀನಿ. ಹಾಗೆ ನನ್ನ ಮನೇಲಿ ಪೂಜೆ ಮಾಡಿಬಿಟ್ಟು ಈಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀನಿ ನಾನು, ಜಾರ್ವಿಕಾ. ಇಲ್ಲಿ ವಿದ್ಯಾರಣ್ಯಪುರ ಬೆಂಗಳೂರಲ್ಲಿ. ಜಾರ್ವಿಕಾ ನಾನು ಸೀರೆ ಹಾಕ್ಕೊಳೋದ್ರಿಂದ ಅವರು ಸೀರೆ ಬೇಕು ಸೀರೆ ಬೇಕು ಅಂತ ಅಳ್ತಾ ಇದ್ಲು. ನಾನು ಸೀರೆ ಹಬ್ಬಕ್ಕೆ ತೊಗೊಬರ್ಬೇಕಾದ್ರೆ ಅಲ್ಲಿ ಕೇಳಿದೆ, ಸಾವಿರದ ಐನೂರು ರೂಪಾಯಿ ಹೇಳಿರು. ನನಗೆ ಯಾಕೋ ತುಂಬ ರೇಟ್ ಅನ್ನಿಸ್ತು. ಅದರಿಂದ ನಾನು ತುಮಕೂರಲ್ಲೇ ಎತ್ಕೊಳೋಣ ಅಂತ ಸುಮ್ಮನಾದೆ. ಬಂದು ಮನೇಲಿ ಅವಳೇ ತಿಂಡಿ ಹಾಕ್ಕೊಟ್ಟೆ, ಪಾಪ ತಿಂದಳು. ಪಾಪ ಹುಷಾರಿಲ್ಲ ಅಂದರೂ ನನಗೆ ತೊಂದರೆ ಕೊಡಲಿಲ್ಲ, ಪಾಪ ಅವಳೇ ತಿಂದಳು. ಇದು ರಾತ್ರಿ ಪೂಜೆ ಮಾಡಿದ್ದು. ಇಷ್ಟೇ ನನ್ನ ವೀಡಿಯೋ, ಜಾಸ್ತಿ ಮಾಡೋಕ್ಕಾಗಿಲ್ಲ.